ಯಾರರೆ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತಿ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರರೆ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಅಮ್ಮನ ಹುಡುಗ ಸುಮ್ಮನ ಏನರ ಹೆಸರಿಟ್ಟು ಹೋದರ ಕೆಟ್ಟ ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರರೆ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತಿ. ಕುಡುಚಿ ಅವರು ಕುಡುಕದಿ ಅಂದ್ರು, ಪಡಚಿ ಅವರು ಪಡಕದಿ ಅಂದ್ರು, ಹಿಡಕಲ್ದವರು ಕಡಕದಿ ಅಂದ್ರು, ಕಕಮರಿ ಅವರು ಕರ್ಗದಿ ಅಂದ್ರು, ಯರಗಟ್ಟಿ ಅವರು ಎಟ್ಟದಿ ಅಂದ್ರು, ಕೊಟ್ಟಲಿಗೆ ಅವರು ಕೊಟ್ಟದಿ ಅಂದ್ರು. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರರೆ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಗುಡ್ಡೊಡಿಗೆ ಅವರು ದಡ್ಡದಿ ಅಂದ್ರು, ಪಟ್ಟಣದವರು ತಿಡ್ಡದಿ ಅಂದ್ರು, ಎಡ್ಡಳ್ಳಿ ಅವರು ಕುಡ್ಡದಿ ಅಂದ್ರು, ದೊಡ್ಡಳದವರು ಗಿಡ್ಡದಿ ಅಂದ್ರು, ಮುತ್ತೂರವರು ಮುದುಕದಿ ಅಂದ್ರು, ಯಾದವಾಡದವರು ಎದಕದಿ ಅಂದ್ರು, ಉಡುಚಾಣದವರು ನೋಡ್ತೀವಂದ್ರು, ಕ್ವಾಡಬಗೆಯವರು ಕುಡ್ತೀವಂದ್ರು, ಅವರೆಲ್ಲ ಮನಿತನ ನೋಡಕ್ ಬಂದ್ರು, ಆದರೂ ನಿನಗೆ ಹೆಣ್ಣ ಕೊಡುವುದಿಲ್ಲ ಅಂದ್ರು. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರರೆ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರರೆ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಅಮ್ಮನ ಹುಡುಗಗ ಸುಮ್ಮನ ಏನಾರ ಹೆಸರಿಟ್ಟು ಹೋದರ ಕೆಟ್ಟ ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರರೆ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ, ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ, ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಛೇ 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 ಛೇ, ಸಾಕ್ ಸಾಕಾಗಿ ಹೋಗೈತ್ರಿ. ಒಂದು ಹೆಣ್ಣಿನ ಕಾಲ ಕಣ್ಣಾಗಿ ಎಣ್ಣೆ ಹಾಕೊಂಡು ಹಗಲು ಯಾವುದು ರಾತ್ರಿ ಯಾವುದು ಅನ್ನದ ಬಗಲಿಗೊಂದು ತೊಗಲಿನ ಚೀಲ ಹಾಕೊಂಡು ಮಗಲಾಯ್ ತನಕ ಹೋದ್ರು ಒಂದು ಹೆಣ್ಣು ಸಿಗಲಾರ್ದಕ್ಕೆ ಈ ಜೀವ ಸಣ್ಣಾಗಿ ಹೋಗೈತ್ರಿ.
ಎಲ್ಲಿ ಹೋದ್ರು ಒಂದು ಹೆಸರಿಟ್ಟು ಕಳಿಸ್ತಾರ. ಹೋದ ಕೂಡಲೇ ಅವ್ರು ಮೊದಲು ಕೇಳೋ ಪ್ರಶ್ನೆ ಏನಪ್ಪಾ ಅಂದ್ರೆ, ತಮ್ಮ ನೌಕರಿ ಏನ್ ಮಾಡ್ತಿ, ನಿನ್ನ ಆಸ್ತಿ ಎಟ್ಟೈತಿ, ನೀವು ಅಣ್ಣತಮ್ರ ಏಸು ಮಂದಿ, ಅವ್ವ ಅಪ್ಪ ಅದಾರೋ ಏನ ನಿಗರ್ಯಾರೋ ಅಂದ್ರೆ ಅವ್ರ ಮಾತಿನ ಅರ್ಥ, ತಮ್ಮ ಮಗಳಿಗೆ ಕಿರಿಕಿರಿ ಕೊಡಾಕ ಅತ್ತಿ ಮಾವ ಇರಬಾರ್ದು, ಆಸ್ತಿ ಪಾಲ ಕೇಳಾಕ ಅಣ್ಣತಮ್ರು ಇರಬಾರ್ದು, ತಮ್ಮ ಮಗಳು ಆರಾಮ್ ಇರ್ಲಾಕ ಕಳಿಯಾಕ ಗೌರ್ಮೆಂಟ್ ನೌಕರಿ ಇರ್ಬೇಕು. ನಂದೇನೈತ್ರಿ, ಊರಾಗ ಮನಿ ಇಲ್ಲ, ಅಡಿವ್ಯಾಗ ಹೊಲ ಇಲ್ಲ, ಆಸ್ತಿ ಇರ್ಲಿಕ್ಕೆ ಒಟ್ಟ ಹೋತ್ರಿ, ಆತ್ಮವಿಶ್ವಾಸ ಸಾಕಟ್ಟೈತಿ. ಕೈ ಹಿಡಿದ ಕನ್ಯಾಮಣಿನ ಮಹಾರಾಣಿ ನಿಟ್ಟಂಗೆ ಹಿಡ್ತೀನಿ ಕರೆ, ಆದ್ರೆ ಏನ್ ಮಾಡೋದು? ನನ್ನ ಮನದ ನೋವು ತಿಳಿದ ಮಗಳನ್ನ ಕೊಡು ಮಂಗ್ಯಾನ ಮಗ ಓದ್ ಮುಂದೆ ಬರುವಲ್ಲ. ಒಟ್ಟಿನ ಮ್ಯಾಲೆ ಈ ಸೃಷ್ಟಿಕರ್ತನಾದ ಬ್ರಹ್ಮ ಬಹಳ ತಪ್ಪು ಮಾಡ್ಯಾನ್ರಿ. ಈ ಭೂಮಿ ಮ್ಯಾಗ ಹುಟ್ಸುದ್ ಹುಟ್ಸ್ಯಾನ, ಬರೇ ಗಂಡಸರ ನಟ್ಟ ಹುಟ್ಸುದಿತ್ತು, ಇರ್ಲಿಕ್ಕೆ ಬರೇ ಹೆಂಗಸರ ನಟ್ಟ ಹುಟ್ಟಿಸಿ ಬಿಡುದಿತ್ತು. ಹಂಗ ಮಾಡಿದ್ದ ಅಂದ್ರೆ ಅದರ ಟೇಸ್ಟ ಬ್ಯಾರೆ ಇರ್ತಿತ್ತು. ಈಗ ಹೆಣ್ಣ ಗಂಡ ಎರಡು ಮಾಡಿ ನಮಗ್ ಬಹಳ ಪಂಚಿತಿ ತಂದಿಟ್ಟನ್ರಿ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿ ತಾ ಮೇಲೆ ಕುಂತು ಮೋಜ ನೋಡವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿ ತಾ ಮೇಲೆ ಕುಂತು ಮೋಜ ನೋಡವ. ನಮಗ್ಯಾಕ ಜನ್ಮ ಕೊಟ್ಟ, ನೂರಾರು ಆಸೆ ಇಟ್ಟ, ಹೊಡೆದಾಡಿ ಸಾಯಿರೆಂದವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿ ತಾ ಮೇಲೆ ಕುಂತು ಮೋಜ ನೋಡವ. ಮಾನವರಿಗೆ ಅರಿವು ಕೊಟ್ಟವ, ಸುಳ್ಳ ಸುಳ್ಳ ಹೆಣ್ಣು ಗಂಡು ಮಾಡಿ ಬಿಟ್ಟವ. ಮಾನವರಿಗೆ ಅರಿವು ಕೊಟ್ಟವ, ಸುಳ್ಳ ಸುಳ್ಳ ಹೆಣ್ಣು ಗಂಡು ಮಾಡಿ ಬಿಟ್ಟವ. ಕೈಯ ಕಾಲು ಬಾಯಿ ಮೂಗು ಹೆಣ್ಣು ಗಂಡಿಗೆ ಒಂದೇ ಕೊಟ್ಟು ಸ್ವಲ್ಪ ಸ್ವಲ್ಪ ಪರಕ ಇಟ್ಟವ, ಅದಕ್ಕಾಗಿ ಕೊಡ್ಲಿ ಬಡಿಗೆ ಹಾಕ್ಸ್ಯಾಡ್ರೆಂದವ. ಸ್ವಲ್ಪ ಸ್ವಲ್ಪ ಪರಕ ಇಟ್ಟವ, ಅದಕ್ಕಾಗಿ ಕೊಡ್ಲಿ ಬಡಿಗೆ ಹಾಕ್ಸ್ಯಾಡ್ರೆಂದವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿತ ಮೇಲೆ ಕುಂತು ಮೋಜ ನೋಡವ. ನಮಗ್ಯಾಕ ಜನ್ಮ ಕೊಟ್ಟ, ನೂರಾರು ಆಸೆ ಇಟ್ಟ, ಹೊಡೆದಾಡಿ ಸಾಯಿರೆಂದವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿದ ಮೇಲೆ ಕುಂತು ಮೋಜ ನೋಡವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿದ ಮೇಲೆ ಕುಂತು ಮೋದ ನೋಡವ, ಮೇಲೆ ಕುಂತು ಮೋದ ನೋಡವ, ಮೇಲೆ ಕುಂತು ಮೋದ ನೋಡವ. ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು, ಬ್ರಹ್ಮಗೀಚಿದ ಹಣೆ ಬರ ಸುಳ್ಳು, ಸೃಷ್ಟಿಕರ್ತಾವ ಮೊದಲೇ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು. ಅಣ್ಣ ತಮ್ಮ ಸುಳ್ಳು, ಬಂಧು ಬಳಗ ಸುಳ್ಳು, ತಂದೆ ತಾಯಿ ಸುಳ್ಳು, ಹೆಂಡರು ಮಕ್ಕಳು ಸುಳ್ಳು, ನೀ ನಂಬಿದ ಗೆಳೆಯರು ಸುಳ್ಳು, ನೀ ಪ್ರೀತಿಸಿದ ಹುಡುಗಿ ಸುಳ್ಳು, ಕನಸು ಕಾಣೋದು ಸುಳ್ಳು, ಅತಿ ಆಸೆ ಅನ್ನೋದೇ ಮುಳ್ಳು. ಮೋಸದಿಂದಲೇ ಲೂಟಿ ಮಾಡಿ ನೀ ಕೋಟಿ ಗಳಿಸಿದರು ಸುಳ್ಳು, ಸತ್ತ ಮ್ಯಾಲ ಸುಡುಗಾಡ ಕೋಲ ಅಲ್ಲಿ ಒಟ್ಟತಾರ ಕುಳ್ಳು. ಸುಳ್ಳು, ಬರೀ ಸುಳ್ಳು, ಸುಳ್ಳು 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 ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು. ಪ್ರೀತಿ ಇರೋಗೆ ಸುಳ್ಳು, ಪ್ರೀತಿ ಸಿಕ್ಕೋಗೆ ಸುಳ್ಳು, ಪ್ರೀತಿ ಮಾಡೋರು ಸುಳ್ಳು, ನಂಬಿ ಕಾಯೋರು ಸುಳ್ಳು, ನೀ ನಡೆಯೋ ದಾರಿ ಸುಳ್ಳು, ನೀ ಆಡೋ ಮಾತೆ ಸುಳ್ಳು, ನೀ ನೋಡೋ ನೋಟ ಸುಳ್ಳು, ನೀ ನಂಬೋದೆಲ್ಲ ಸುಳ್ಳು. ನೀತಿ ಮಾತನ್ನು ನಂಬಿ ನಡೆಯದ ಮೂರ್ಖರೆಲ್ಲ ಸುಳ್ಳು, ತಿನ್ನು ಅನ್ನವ ಮಣ್ಣು ಎನ್ನದ ಮನುಜರೆಲ್ಲ ಸುಳ್ಳು. ಸುಳ್ಳು, ಬರೀ ಸುಳ್ಳು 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 ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು, ಬ್ರಹ್ಮಗೀಚಿದ ಹಣೆ ಬರ ಸುಳ್ಳು, ಸೃಷ್ಟಿಕರ್ತ ಮೊದಲೇ.
ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು. ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು.
ಎಲ್ಲ ಇವನು ಅವನು ಏನ್ ಪರಿಸರದಾಳಕಿ ನಾ ಏನಂತ ದೊಡ್ಡ ತಪ್ಪಡಿದ್ದೀವ? ಈ ನಮನಿ ಚಪ್ ಚಪ್ಪಲಿ ಬಿಡಿದ ಹುಚ್ಚಳೆ ಹುಚ್ಚಿ. ನಾ ಏನಂತ ದೊಡ್ಡ ತಪ್ಪಡಿದ್ದಿ? ಒಂದ್ ದಿವಸ ನೀರ್ ಕೇಳಿ ನೀ ಕೊಡ್ಲಾಕ್ ಬಂದಿ, ನಾ ಒಂದಿಟ ಕೈ ಚುಟ್ಕ ನೋಡಿದ್ನಿ, ಏನ್ ದೊಡ್ಡ ತಪ್ಪಾತ? ಅದಕ್ಕೆ ಈ ನಮನಿ ಚಪ್ ಚಪ್ಪಲಿ ಬಿಡಿದ ಹುಚ್ಚಿ. ನಾ ನನ್ನ ಡಿಮಾಂಡ್ ಗೊತ್ತಿಲ್ಲ ಮಗಳ ನಿನಗ. ನಾ ಅಂದ್ರೆ ಇನ್ನೊಂದು ಕಿಮ್ಮತ್ ಅಂದ್ರೆ ಏನು? ಕಿಮ್ಮತ್ನಾಕ ಸಾಲಿ ಬಾಂದ್ರಿಕೆ ಬಚ್ಚೆ ಬೋಡ್ಸಿಕೆ ಕ್ಯಾ ಬೇ ಸಾಲಿ. ನೀ ನಾ ನನ್ನ ಕೈಯಾಗ ಪಕ್ಕ ಸಿಕ್ಕಿಲ್ಲ ಮಗಳ. ಸಿಕ್ಕಂದ್ರೆ ನೀನ್ ಹಿಡಿದು ಹೊಕ್ಕಕ್ಕ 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 ಹೊಕ್ಕ ಹೊಕ್ಕಕ್ಕ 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 ಹೊಕ್ಕ ಕಮ್ಮಂತ ಟಿ ಶರ್ಟ್ ಎಲ್ಲ ಹೊರದು ಚಿಂದ್ರಿ ಪಂದ್ರಿ ಮಾಡ್ಬಿಟ್ಟಿ. ನಾನು ನಿನ್ನ ಕಣ್ಣಾಗಿನ ಮನುಷ್ಯ ಹುಟ್ಟಿದ್ರಂತ ಕಾಣಿಸೋಲಾಗಿನಿ. ಸಿಕ್ಕ ಮಗಳ ಇನ್ನೊಂದ್ಸಲ ನಿನ್ನ ಕೈಯಾಗ ನೋಡಿಲಿ ಈಗ ಚಂತ ಚಸ್ಮಾ ಏನ್ ಸುದ್ದಿ. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಕೋಟೆದ ಊರ, ನನ್ನ ಬೆಳೆಸೈತೆ ಗದ್ಯಾಳ ಊರ. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಕೋಟೆದ ಊರ, ನನ್ನ ಬೆಳೆಸೈತೆ ಗದ್ಯಾಳ ಊರ. ಈ ಕಡೆ ಹೋಗ್ಬೇಕು. ಏನು ಗೋಪಿನಾಥ ಹಿಂಗ್ಯಾಕ ಅಳಮಾರಿ ಮಾಡ್ಕೊಂಡ್ ತಿರುಗಾಡಕತ್ತಿ? ಯಾವಾಗ ನೋಡಿದ್ರು ಒಟ್ಟು ಬರೀ ಅಳಮಾರಿ ಇರ್ತೈತಪ್ಪ ಜೀವನದಾಗ. ಒಮ್ರಿ ನಗು ಗೋಪಿನಾಥ.
ಹೆಂಗಾರೆ ನಗಬೇಕ್ರಿ ಕಾಶಿನಾಥ್ ಅವ್ರ, ಏನೈತೆ ಅಂತ ನಗಬೇಕು?
ಹಾ ಹಾ
ಮನ್ಯಾಗ ಒಂದು ಕಮ್ಮನ ಹೆಣ್ತಿ ಐತಿ ಅಂತ ನಗಲೆ, ಇಲ್ಲ ಕಡಿಕ್ ಹೊರಗರೆ ಒಂದು ಮುತ್ತಿನಂತ ಗೆಳತಿ ಐತಿ ಅಂತ ನಗಲೆ, ಏನೈತಿ ಅಂತ ನಗಬೇಕ್ರಿ?
ಹಾ ಹಾ ಹಾ
ನನ್ನ ಜೀವನ ಅನ್ನೋದು ಮರುಭೂಮಿ ಒಳಗೆ ನೆರಳು ನೀಡಿದ ಮರ ಇದ್ದಂಗ. ನಾರಿ ಇಲ್ಲದ ಮನಿ, ನೀರಿಲ್ಲದ ಊರ, ಏನು ಕೊಟ್ಟರು ಬ್ಯಾಡ ಅನ್ನುವಂಗಾಗೈತ್ರಿ ನನ್ನ ಪರಿಸ್ಥಿತಿ.
ಮಳ್ಳ ಬರೇ ಒಂದ್ ಹೆಣ್ಣಿನ ಕಾಲ ಈ ನಮನಿ ಸಣ್ಣಾಗಿ ತಿರುಗಾಡಕತ್ತಿ ನೀ. ಬರೇ ಒಂದ್ ಮಾತು ನೀ ನನ್ನ ಮುಂದೆ ಹೇಳಿದ್ದೆ ಯಾವತ್ತು ನಿನ್ನ ಮದುವೆ ಮಾಡ್ಬಿಡ್ತಿದ್ನು. ಹೆಣ್ಣಂದ್ರೇನು, ನಾ ಕೈ ಮಾಡಿದ್ರೆ ಕೈಲಾಸದಾಗಿನ ದೇವ ಕಂಡ್ರೆ ಬಂದು ಸಾಲಾಗಿ ನಿಲ್ತಾರ. ನನ್ನ ಮಾಡ್ಕೋ ನಿನ್ನ ಮಾಡ್ಕೋ, ನನ್ನ ಮಾಡ್ಕೋ ನಿನ್ನ ಮಾಡ್ಕೋ, ನಾನ ಮಾಡ್ಕೊಂಡು ಇಲ್ಲಿ ಇನ್ನೂ ಸ್ವಲ್ಪ ಬಾಡಿ ಹೆಚ್ಚು ಮಾಡ್ಬೇಕಂತ ಹೇಳಿ.
ಯಪ್ಪ, ಅಟ್ಟು ವರ್ಷ ಸೈತ್ರಿ ನಿಮ್ದು.
ಯಾ ಮಳ್ಳ ಬರೇ ಒಂದು ಸಲ ನನ್ನ ಬೆನ್ನತ್ತಿ ನೋಡ್ನಿ, ನನ್ನ ವರ್ಚಸ್ ಎಟ್ಟೈತಿ ಅನ್ನೋದು ನಿನಗ ಗೊತ್ತಾಗತ್ತೆ.
ಮತ್ ನೀವೆಲ್ಲ ಇಟ್ಟು ವರ್ಷ ಸೈತಿ ಅಂತ ಹೇಳ್ತೀರಿ, ನಮ್ಮ ಊರಾಗ ಯಾರು ನಿಮಗೆ ಕಿಮ್ಮತ್ತ ಕೊಡಂಗಿಲ್ಲಲ್ರಿ.
ಹಾ ನೋಡ್ ಗೋಪಿನಾಥ, ಹಿರಿಯರೊಂದು ಮಾತು ಹೇಳ್ತಾರ ಗೊತ್ತತ್ತೆ, ಹಿತ್ತಲ ಗಿಡ ಮದ್ದಲ್ಲ ಮನಿ ಎಳೆಯ ಮುದ್ದಲ್ಲ ಅಂತೇಳಿ.
ಹಾ ಹಾ
ನಂದೆಲ್ಲ ಒಟ್ಟ ರಗಡ್ ಫುಲ್ ವರ್ಚಸ್ ಐತಿ ಕರೆ, ಆದ್ರೆ ಏನ್ ಮಾಡುದು, ನನಗೆ ಯಾರು ಕಿಮ್ಮತ್ತ ಕೊಡಂಗಿಲ್ಲ. ಯಾಕ ಹೊಟ್ಟೆ ಕಿಚ್ಚ. ನಮ್ಮ ಊರಾಗ ಅಟ್ಟ ಅಲ್ಲೋ ಮರಾಯ, ಇಡೀ ನಮ್ಮ ಕರ್ನಾಟಕದಾಗ ನನಗೆ ಯಾರು ಕಿಮ್ಮತ್ ಕೊಡಂಗಿಲ್ಲ. ಯಾಕ ಹೊಟ್ಟೆ ಕಿಚ್ಚ.
ಮತ್ ಇಡೀ ಕರ್ನಾಟಕದಾಗ ನಿಮಗೆ ಯಾರು ಕಿಮ್ಮತ್ ಕೊಡ್ಲಿಕ್ಕೆ ನೀವು ನನಗೆ ಮದುವೆಯಲ್ಲಿ ಇದು ಮಾಡೋರು?
Out of state and out of country. ಹೇಳಿ ನಿನಗೆ ಯಾವ ರಾಜ್ಯದ ಹೆಣ್ಣು ಬೇಕು ಹೇಳ. ಆಂಧ್ರ, ತಮಿಳುನಾಡ, ಕೇರಳ, ಮಹಾರಾಷ್ಟ್ರ, ಸಿಕ್ಕಿಮ, ಗೋವಾ ಮತ್ತು ಮ್ಯಾಲ ಮಹಾರಾಷ್ಟ್ರ, ಯಾವ ರಾಜ್ಯದ ಹೆಣ್ಣು ಬೇಕು ಹೇಳ. ಚಿಟ್ಕಿ ಚಿಟ್ಕಿ ಹೊಡಿದ್ರಾಗ ಮಾಡಿ ಮುಗಿಸ್ಬಿಡ್ತಾನಂತ.
ಯಪ್ಪ, ಇಟ್ಟೆಲ್ಲ ರಾಜ್ಯದಾಗ ಹವಾ ಐತ್ರಿ ನಿಮ್ದು?
ಅದಕ್ಕ ನಮ್ಮ ಬರೇ ಒಂದು ಸಲ ನನ್ನ ಬೆನ್ನತ್ತಿ ನೋಡ್ನಿ, ನಿನಗೆ ಗೊತ್ತಾಗತ್ತೆ ನನ್ನ ವರ್ಚಸ್ ಎಟ್ಟೈತಿ ಎತ್ತ.
ಹ್ಮ್ ಹಂಗಾದ್ರೆ ನಮ್ಮ ಕರ್ನಾಟಕದಾಗ ಕೆಲಸ ಆಗೋದಿಲ್ಲತ್ತೀರಿ?
ನೋಡು ಗೋಪಿನಾಥ, ಇತ್ತಿತ್ಲಾಗ ಯಾಕೋ ಏನೋ ಒಟ್ಟ ನಮ್ಮ ಕರ್ನಾಟಕದಾಗ ಹೆಣ್ಣಿನ ಸಂಖ್ಯೆನ ಬಹಳ ಕಡಿಮೆ ಆಲತ್ತತಿ.
ಹೌದ್ರಿ, ಯಾಕಂದ್ರೆ ಹಡದ್ರೆ ಎಲ್ಲರಿಗೂ ಬರೇ ಗಂಡು ಹಡಿಬೇಕು ಅನ್ನೋ ವ್ಯಾಮೋಹ ಹೆಚ್ಚಾಗೈತಿ.
ಹೌದು ಹೌದು
ಐದರಾಗ ಬೀಳುದು ತಡ ಹೋಗಿ ಕಂಪ್ಯೂಟರ್ದಾಗ ಚೆಕ್ ಮಾಡಿಸ್ತಾರೆ.
ಹಾ ಹಾ ಹೌದು
ಹೆಣ್ಣಿತ್ತಂದ್ರೆ ತೆಗಸ್ತಾರು, ಗಂಡಿತ್ತಂದ್ರೆ ಸಂತೋಷ ಪಡ್ತಾರ. ಹಿಂಗಾಗಿ ಹೆಣ್ಣಿನ ಸಂಖ್ಯೆ ಕಡಿಮೆ ಆಕತೈತಿ. ಹೆಣ್ಣಂದ್ರೆ ಏನಂತ ತಿಳ್ಕೊಂಡಾರೋ ಏನೋ, ಹೆಣ್ಣು ಈ ಜಗದ ಕಣ್ಣು. ಹೆಣ್ಣಿಲ್ಲದ ಮನಿ ಅಂದ್ರೆ ಹಣ್ಣು ಕೊಡೋದು ಮರ ಇದ್ದಂಗ್ರಿ.
ಹೌದು.
ಅದು ಹೋಗ್ಲಿ.
ಹ್ಮ್
ವೀರರಾಣಿ ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಒನಕೆ ಓಬವ್ವ, ಮದರ್ ತೆರೇಸಾ, ಮಹಾಮಾತೆ ಇಂದಿರಾ ಗಾಂಧಿ, ಇನ್ನು ಇಂಥ ನೂರಾರು ವೀರ ವನಿತೆಯರು ಹುಟ್ಟಿ ಯಾವ ಗಂಡಿಗೇನು ಕಮ್ಮಿ ಇಲ್ಲ ಅನ್ನೋದನ್ನು ತೋರಿಸಿಕೊಟ್ರು ಹೆಣ್ಣಿನ ಯಾಕಿಟ್ಟೊಂದು ಕೀಳಾಗಿ ಕಾಣ್ತಾರೆ ಏನೋ ರೀ?
ಶಬಾಷ್. ಹೌದು. ಅವ್ರಟ್ಟು ಕೀಳಾಗಿ ಕಾಣೋದ್ರಿಂದನ ನಮ್ಮಂತವ್ರಿಗೆ ಮತ್ತೆ ನಿಮ್ಮಂತವ್ರಿಗೆ ಹೆಣ್ಣು ಇಲ್ದಂಗ ಮಾಡ್ಯಾರಪ್ಪ. ಅದು ಹೋಗ್ಬಿಡು ಗೋಪಿನಾಥ, ಹರಕಿ ಹೊತ್ತ ಹಡದ ಗಂಡಸ್ ಮಕ್ಕಳ್ರೆ ಅವ್ವ ಅಪ್ಪನೇನ ಚಂದಾಗಿ ನೋಡ್ಕೋತಾರ ತಿಳಿದೀನಿ. ಬರೇ ಮದುವೆ ಆಗಿ ಮದುವೆ ಆಗಿ ಹೆಂಡತಿ ಮನಿಗೆ ಬರೋದು ಅಟ್ಟ ತಡ. ತಾಯಿ ತಂದಿ ಅವು ಗಂಡ ಹೆಂಡತಿ ಇಬ್ರು ರೂಮ್ನ್ಯಾಗ ಹೊಕ್ಕಕ ಹೊಕ್ಕಕ್ಕ ಹೊಕ್ಕಕ ಹೊಕ್ಕ ಹೊಕ್ಕಕ ಹೊಕ್ಕಕ್ಕ ಹೊಕ್ಕಕ ಹೊಕ್ಕ.
ಅಂಥವ್ರೇನು ಮಕ್ಕಳಂದ್ರಿ ಮಂಗ್ಯಾನ ಮಕ್ಕಳವ್ರು. ಅಂಥವ್ರಿಗೆ ತಾಯಿ ತಂದೆ ಸತ್ತಾಗ ಕಣ್ಣಾಗ ಒಂದು ಹನಿ ನೀರು ಸಹಿತ ಬರಂಗಿಲ್ರಿ.
ಹೌದು ಹೌದು.
ಹತ್ರ ಅಬರು ಹಾದಿ ತತ್ ಟಾವೆಲ್ ಮುಸುಕು ಹಾಕೊಂಡು ಹೋಗಿ ಮೂಲ್ಯಾಗ ಕೂತಿರ್ತಾರ.
ಹ್ಮ್
ಅದ ಹೆಣ್ಣು ಮಕ್ಕಳಿದ್ರೆ ಎಷ್ಟು ಚಂದ ಹೇಳ್ತಾರ ನೋಡಿದಿಲ್ಲ.
ಭಾಳ ಚಂದ.
ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ತಾರ, ಹೆಣ್ಣು ಮಕ್ಕಳಿದ್ರೆ ಹೆಣ ಸಿಂಗಾರ ಅಂತ.
ಹಾ ಹೌದು.
ನೋಡ್ರಿ ಕಾಶಿನಾಥ್ ಅವ್ರ, ನೀವೇನ್ರ ಪ್ರಯತ್ನ ಮಾಡಿ ನನ್ನೊಂದು ಮದುವೆ ಮಾಡಿ ಪುಣ್ಯ ಕಟ್ಕೊಂಡ್ರಿ ಅಂದ್ರೆ ಒಂದು ಎರಡು ಮೂರು ಡಜನ್ ಬರೀ ಹೆಣ್ಣು ಮಕ್ಕಳನ್ನ ಹಡಿತೀನಿ ನೋಡ್ರಿ.
ಹಾ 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 ಅಟ್ಟ ಮಾಡಿದ್ರೆ ನಿನಗೆ ಪುಣ್ಯನ ಬರ್ತೈತಿ. ಹೋಲ್ಬಿಡು ಗೋಪಿನಾಥ, ನಿನಗೆ ಯಾವ ರಾಜ್ಯದ ಹೆಣ್ಣು ಬೇಕು ಅನ್ನೋದನ್ನ ಹೇಳಿಲ್ಲಲ್ಲ.
ನೋಡ್ರಿ, ನನಗಂತೂ ಕನ್ನಡ ಬಿಟ್ರೆ ಇನ್ನೊಂದು ಯಾವ ಭಾಷೆನೂ ಬರುವುದಿಲ್ಲ.
ಹಾ
ನೀವರೇ ಔಟ್ ಆಫ್ ಸ್ಟೇಟ್ ಅಂತೀರಿ.
ಹೌದು.
ಸದ್ಯ ನನ್ನ ಪರಿಸ್ಥಿತಿ ಹೇಳ್ಬೇಕಂದ್ರೆ ಭಾಷೆ ಅಂತೂ ಬಿಡ್ರಿ, ಅದು ಮಾತು ಬರಲಾರ್ದ ಮೂಕಿದ್ರು ನಡಿತೈತಿ.
ಹಾ
ಸದ್ಯ ನನಗೆ ಹೆಂಡ್ತಿ ಬೇಕಾಗೈತಿ.
ಹಾ
ಮಾಡೋದು ಮಾಡ್ತೀರಿ, ಭಾಳ ದೂರಿಂದ ಮಾಡಬೇಡ್ರಿ ಆತ.
ನೀ ಬಾಳ ದೂರಿಂದ ಬ್ಯಾಡತಿ ಹೌದಿಲ್ಲ. ಈ ಸದ್ಯ ನಮ್ಮ ನೆರೆ ರಾಜ್ಯ ಅಂದ್ರೆ ಮಹಾರಾಷ್ಟ್ರ.
ಹ್ಮ್
ನೀನು ಇದ್ರಾಗ ಬಿಜಾಪುರದಾಗಿದ್ರು ಸನಿ ಆಕತಿ, ಬೆಳಗಾವ್ದಾಗಿದ್ರು ಸನಿ ಆಕತಿ.
ಹ್ಮ್ ಹ್ಮ್
ಅದಕ್ಕೆ ಅಲ್ಲಿ ಮಾಡ್ಬಿಡ್ತೀನಿ ನಿನಗ.
ಮತ್ತೆ ನನಗೆ ಮರಾಠಿ ಬರಂಗಿಲ್ಲಲ್ರಿ.
ನನಗೆ ಬರ್ತಾವಲ್ಲ, ನೀ ಯಾಕೆ ಚಿಂತೆ ಮಾಡಾಕತ್ತಿ?
ಅಂದ್ರ ನನಗೆ ಮದುವೆ ಮಾಡಿ ನೀವು ಆಕಿ ಕೂಡ ಸಂಸಾರ ಮಾಡೋರನ್ರಿ?
ಹಂಗ್ಯಾಂಗ ಅಂದ್ರ ನಿನಗೆ ಮರಾಠಿ ಬರಂಗಿಲ್ಲ, ಆಕೆಗೆ ಕನ್ನಡ ಬರಂಗಿಲ್ಲ.
ಹ್ಮ್
ನೀ ಹೇಳಿದ ಆಕೆಗೆ ಹೇಳುದು, ಆಕೆ ಮಾತಾಡಿದ್ ನಿನಗೆ ಹೇಳುದು, ಇಟ್ಟು ನನ್ನ ಕೆಲಸ.
ಮತ್ತೆ ನೀವು ಆಕಿ ಮಾತಾಡಿದ್ ನನಗೆ ಹೇಳುದು, ನಾ ಮಾತಾಡಿದ ಆಕಿಗೆ ಹೇಳುದು ಮಾಡ್ಕೋತ ಬೆನ್ನ ಹತ್ತಿದ್ರಿ ಅಂದ್ರೆ ನಾವು ಸಂಸಾರ ಯಾವಾಗ ಮಾಡೋದ್ರಿ?
ಹಾ ಒಟ್ಟ ನಾಲ್ಕು ದಿವ್ಸ ಅಂದ್ರ ನೀನ್ ಹೆಂಡತಿ ಸಾಪಿಗೆ ಬೀಳ್ತಾನ ಸಹಾಯ ಮಾಡವ ಅಂದ್ರ ಮಾಡವನ ನಾ.
ನೋಡು ನೋಡ್ರಿ, ಮೊದಲ ಮದುವೆ ಮಾಡ್ರಿ, ಮುಂದಿಂದು ಹಿಂದಾಗಡೆ ವಿಚಾರ ಮಾಡೋಣ.
ಹಾ ಮಾಡ್ನತ್ತ.
ಅದು ಹೋಗ್ರಿ, ಕನ್ಯಾರೇ ಅವ್ರಾಗೈತ್ರಿ.
ಸಾಂಗ್ಲಿ ಜಿಲ್ಲಾ ಅಟ್ಪಡಿ ತಾಲೂಕ ಕರ್ಗಣಿ ಅಂತೇಳಿ ಒಂದು ಊರೈತಿ. ಅಲ್ಲಿ ಲಕ್ಷ್ಮಣ್ ಜಗನ್ನಾಥ್ ಸಿಂಧೆ ಅಂತ ನಮ್ಮ ದೋಸ್ತ ಅದಾನ. ಅವನ ನಾಲ್ಕೈದು ಸಲ ನನ್ನ ಮುಂದೆ ಹೇಳ್ಯಾನು, ನಿಮ್ ಕಡೆ ಯಾವ್ದ್ರ ಒಂದು ಪರದೇಶಿ ಊರ ಐತಂದ್ರೆ ನೋಡ್ರಿ ಅಂತೇಳಿ. ಅದಕ್ಕೆ ಅದನ್ನ ಮಾಡ್ಬಿಡ್ತನು. ಆದ್ರ ಗೋಪಿನಾಥ ಹುಡುಗಿ ಮಾತ್ರ ಒಟ್ಟೆ ಕಡ್ಡಿಲಿ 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 ಬರ್ದಂಗೈತು.
ಹಾ ಯಪ್ಪ, ಅಂತ ಹುಡುಗಿ ನನಗೆ ಹೆಂಗ್ ಕೊಡ್ತಾರ್ರಿ?
ಹಾ
ನನಗರೇ ನೌಕರಿ ಇಲ್ಲ, ಆಸ್ತಿ ಇಲ್ಲ.
ಹಾ ನೋಡು ಗೋಪಿನಾಥ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮದುವೆ ಮಾಡತ್ ಹೇಳ್ಯಾರು ಹೇಳ್ಯಾರ. ಸುಳ್ಳಿನ ಸರ್ದಾರ್ ಅಂತೇಳಿ ಸಾವಿರ ಸರ್ಟಿಫಿಕೇಟ್ ಪಡೆದ ಈ ಕಾಶಿನಾಥ್ ಇರ್ಲಕ್ಕಾಗಿ ನೀ ಯಾಕೆ ಚಿಂತೆ ಮಾಡ್ತೀಯೋ? ಅಲ್ಲಿ ಹಾದಿಂದ ನಾ ಏನ್ ಬೇಕಾದ ಸುಳ್ಳ ಗೋಳ್ಳ ಏನ್ ಹೇಳಿದ್ರು ಅದಕ್ಕೆ ನೀ ಹ್ಞೂ ಅನ್ಬೇಕ. ಹ್ಞೂ ಅಂದಿ ಹೋಳಿಗೆ ಹೊಡೆದ ಬಂದ್ಬಿಡುದು ನೋಡು.
ಮತ್ ಹದಾನ ನಂದು ಐತಿಪ್ಪ ಅಂದಿಂದ ನಾ ಹ್ಞೂ ಅನ್ನಬೇಕಾಕತ್ರಿ.
ಹಾ ಹ್ಮ್
ಹ್ಞೂ ಅಂದ್ ಬೆನ್ ಹತ್ತನ್ರಿ. ಏನ್ರ ಪ್ರಯತ್ನ ಮಾಡಿ ನನ್ನೊಂದು ಮದುವೆ ಮಾಡಿ ಪುಣ್ಯ ಕಟ್ಕೊಂಡ್ರಿ ಅಂದ್ರೆ ನಾ ನಿಮ್ಮ ಫೋಟೋಕ್ಕೆ ಗೂಟ ಬಡದು ಪೂಜೆ ಮಾಡ್ತೀನಿ.
ಹ್ಮ್ ನೀ ಫೋಟೋಕ್ಕೂ ಗೂಟಾರಿ ಬಡದು ಪೂಜೆ ಮಾಡು, ಮಳಿರಿ ಜಡದು ಪೂಜೆ ಪೂಜೆ ಮಾಡ. ಆದ್ರೆ ನೀ ಒಟ್ಟ ಹಿಂಗ ಮಂಗ್ಯನ ಬಂದ್ರೆ ಒಟ್ಟ ಕೆಲಸ ಆಗುದಿಲ್ಲ.
ಮತ್ ಹೆಂಗ್ ಬರ್ಬೇಕ್ರಿ?
ನನಗತ್ಲೆ ಹೈ ಲೆವೆಲ್ ಹರಕ್ ಟೀ ಶರ್ಟ, ಒಂದು ಕಲಾಗ್ ಬೂಟ, ಒಂದು ಕಲಾಗ್ ಲೇಡಿ ಚಪ್ಪಲ. ಇಲ್ಲಿಕಂದ್ರೆ ಶಿವರಾಜ್ ಕುಮಾರ್ ನಂಗೆ ಕೋಟ, ಶಾರುಖ್ ಖಾನ್ ನಂಗೆ ಸೂಟ ಹಾಕೊಂಡು ಬಂದಿ ನಿನ್ನ ಮದುವೆ ಫಿಕ್ಸ್. ಇಲ್ಲಿಕ ಮತ್ತೆ ನೀ ಇಲ್ಲೇ ಗದ್ದೆದ ಕೂತ್ ಬರೀ ಸಿಕ್ಸ್ ಹೊಡಿತ್ ನೋಡು.
ಆತಡ್ರಿ, ಕೋಟ ಪ್ಯಾಂಟ ಇದ್ದವ್ರು ಕೈಕಾಲ್ರೆ ಬಿದ್ದೇಕಾಗೋಲಿಕ್ಕೆ ಇಸ್ಕೊಂಡು ಹಾಕೊಂಡ್ ಬರ್ತೀನಿ.
ಹ್ಮ್ ಹಾ
ಆದ್ರೆ ಹಿಂಗ ಹಂಡ ಬಂಡ ಹೆಂಗಸರು ಚಪ್ಪಲ ಗಂಡಸರು ಬೂಟ ಮಾತ್ರ ಹಾಕೊಂಡು ಬರೋದಾಗೋದಿಲ್ರಿ.
ಹಾ ನೀ ಹೆಂಗ್ ಬರ್ತಿ ಬಾ, ನಾ ಮಾತ್ರ ಹಿಂಗ ಬರೋ.
ಹಾ
ಯಾಕಂದ್ರೆ ನಾನ ಬೇರೆ, ನನ್ನ ಸ್ಟೈಲ ಬೇರೆ. ಇವತ್ತು ಹೋಗ್ಬಿಡೋಣ ನಡಿ, ಹಂಗಾರ ಹೋಗೋಣ.
ಹೋಗುಣ್ರಿ, ನಡ್ರಿ ಹಂಗಾರೆ.